ಸಿಲಿಂಡ್ರ್ ಬರಷ್ಟಾಗೈತೆ. ಒಲೆ ಸಿಲಿಂಡ್ರ್ ಹಚ್ಚಿಕ್ಕಿ ನೀರ್ಗೆ ಹೋಗಿದ್ದೆ, ಬರೋತಿ ಬರಷ್ಟಾಗೈತೆ.
ಹಾಂ, ಯಾವ ಊರು?
ಉಪ್ಪರಟ್ಟಿ, ಗಾಣ ಉಪ್ಪರಟ್ಟಿ.
ಗಾಣದಹುಣಸೆ ಉಪ್ಪರಟ್ಟಿ. ಏನನ್ನ ದುಡ್ಡಿತ್ತಾ?
ದುಡ್ಡು ಹತ್ತು ಸಾವಿರ ರೂಪಾಯಿ ಇತ್ತು, ಒಡವೆ ಇತ್ತು, ಗ್ಯಾಂಗಿಸುನು.
ಒಡವೆ ಎಷ್ಟು ಗ್ರಾಮ್ ಇತ್ತು ಬಂಗಾರ?
ಐದು ಗ್ರಾಮ್ ಹ್ಯಾಂಗಿಸ್ ಇತ್ತು, ಕಾಲ್ ಚೈನ್ ಇತ್ತು, ಒಂದು ಅಮ್ಮಣಿ ದುಂಡು ಐತೆ ಎರಡು ಗ್ರಾಮಿಂದು.
ಹಾಂ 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 ಹಾಂ
ಎಲ್ಲ ಮನೆಗೆ.
ಹಾಂ ಹಾಂ ಹೇಳಮ್ಮ.
ಅದು ಸಿಲಿಂಡ್ರ್ ಬರಷ್ಟಾಗೈತೆ. ಒಲೆ ಸಿಲಿಂಡ್ರ್ ಹಚ್ಚಿಕ್ಕಿ ನೀರ್ಗೆ ಹೋಗಿದ್ದೆ, ಬರೋತಿ ಬರಷ್ಟಾಗೈತೆ.
ಹಾಂ, ಯಾವ ಊರು?
ಉಪ್ಪರಟ್ಟಿ, ಗಾಣ ಉಪ್ಪರಟ್ಟಿ.
ಗಾಣದಹುಣಸೆ ಉಪ್ಪರಟ್ಟಿ. ಏನನ್ನ ದುಡ್ಡಿತ್ತಾ?
ದುಡ್ಡು ಹತ್ತು ಸಾವಿರ ರೂಪಾಯಿ ಇತ್ತು, ಒಡವೆ ಇತ್ತು, ಗ್ಯಾಂಗಿಸುನು.
ಒಡವೆ ಎಷ್ಟು ಗ್ರಾಮ್ ಇತ್ತು ಬಂಗಾರ?
ಐದು ಗ್ರಾಮ್ ಹ್ಯಾಂಗಿಸ್ ಇತ್ತು, ಕಾಲ್ ಚೈನ್ ಇತ್ತು, ಒಂದು ಅಮ್ಮಣಿ ದುಂಡು ಐತೆ ಎರಡು ಗ್ರಾಮಿಂದು.
ಹಾಂ ಹಾಂ ಹಾಂ
ಅಮ್ಮಣಿ ಕಾಲ್ ಚೈನ್ ಇತ್ತು, ಅಮ್ಮಣಿ ಬಟ್ಗಳು ಒಂದು ಬೀರಿಗೆ ತುಂಬ ಇದ್ವು.
ಬಟ್ಟೆಗಳು? ಹಾಂ,
ಗ್ಯಾಸು, ಒಲೆ ಒಲೆ ಎಲ್ಲ ಇತ್ತು.
ಸಿಲಿಂಡ್ರ್ ಬ್ಲಾಸ್ಟಾಗಿ ಆಗಿದೆಯಾ ಅಥವಾ ಏನೋ ಹಂಗೆ ಇದಾಗಿ?
ಸಿಲಿಂಡ್ರ್ ಬ್ಲಾಸ್ಟ್ ಆಗಿ.
ಓ ಸರಿ ಅಮ್ಮ, ಆಯ್ತು. ಏನು ಈ ದಿನ ಗಾಣದಹುಣಸೆ ಬುಕ್ಕಾಪಟ್ಟಣ, ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಗಾಣದಹುಣಸೆ ಉಪ್ಪರಟ್ಟಿ ಗ್ರಾಮದಲ್ಲಿ ಪ್ರೇಮಲತಾ ಅಂತಕ್ಕಂಥ ಒಂದು ಕಡು ಬಡ ಮಹಿಳೆಯ ಗುಡಿಸಲು ಇವತ್ತು ಸುಟ್ಟು ಭಸ್ಮವಾಗಿದೆ. ಆಕಸ್ ಆಕಸ್ಮಿಕವಾಗಿ ಅಡುಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀರು ತರಕ್ಕೆ ಹೋಗಿದ್ದೆ. ಆಗ Cylinder leak ಆಗಿ ಸೋರಿಕೆಯಾಗಿ ಈ ಗುಡಿಸಲು ಭಸ್ಮ ಆಗಿ ಆಕೆ ಕಡು ಬಡ ಮಹಿಳೆಯಾಗಿದ್ದು ಕೂಲಿ ಮಾಡಿ ಜೀವನ ನಿರ್ವಹಿಸ್ತಿರ್ತಕ್ಕಂಥದ್ದು.
Cylinder blast.
ಮೂರು ಜನ ಹೆಣ್ಮಕ್ಳು ಕೂಡ ಆಕೆಗೆ ಇರ್ತಕ್ಕ ಇದ್ದಾರೆ. ಈ ಒಂದು ಸಾಕಷ್ಟು ಒಂದು ಹತ್ತು ಗ್ರಾಮ್ ಬಂಗಾರ ಮತ್ತು ಒಂದು ಹತ್ತು ಸಾವಿರ ರೂಪಾಯಿ ಹಣ, ಕಾ ದವಸ ಧಾನ್ಯಗಳೆಲ್ಲ ಸುಟ್ಟು ಭಸ್ಮವಾಗಿದೆ. ಅದರಿಂದ ಹೆಚ್ಚಿನ ಪರಿಹಾರವನ್ನು ಸರ್ಕಾರದ ಹಂತದಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಕಡೆಯಿಂದ ನಾವು ಪರಿಹಾರವನ್ನು ಕೊಡಿಸ್ಕೊಡ್ತೀವಿ. ಅನಂತರ ನಮ್ಮ ಶಾಸಕರು ಸುರೇಶ್ ಬಾಬು ಸಾಹೇಬರು ಈಕೆಗೆ ಏನಾದರೂ ಪರಿಹಾರ ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.